ಕನ್ನಡ ಚಲನಚಿತ್ರದಲ್ಲಿ ಬೆಳೆಯಲು ಸಾಕಷ್ಟು ಕಷ್ಟ ಇದೆ. ಇದೇ ಸೆಪ್ಟೆಂಬರ್ ಹತ್ತೊಂಬತ್ತರಂದು ರಾಜ್ಯಾದ್ಯಂತ ಜೊತೆಯಾಗಿ ಹಿತವಾಗಿ ಚಿತ್ರ ಬಿಡುಗಡೆಯಾಗಲಿದೆ ಎಂದು ಚಿತ್ರನಟ ಅಗಸ್ತ್ಯ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉತ್ತರ ಕರ್ನಾಟಕದ ಚಲನಚಿತ್ರ ಎಂದರೆ ಬೇರೆ ದೃಷ್ಟಿಕೋನದಿಂದ ನೋಡ್ತಾರೆ. ಜೊತೆಯಾಗಿ ಹಿತವಾಗಿ ಕನ್ನಡ ಚಲನಚಿತ್ರ ತಂದೆ ಮಗನ ಬಾಂಧವ್ಯದ ಕುರಿತು ಹಾಗೂ ಪ್ರೀತಿಗೆ ಪೂರಕವಾದ ಸಿನಿಮಾ ಮಾಡಿದ್ದೇವೆ. ಎಲ್ಲರೂ ನೋಡಿ ಸಹಕರಿಸಬೇಕು ಎಂದರು.
ಮೊದಲೇದಾಗಿ ಹೇಳ್ಬೇಕಂದ್ರೆ ನಾ ಬೆಳಗಾವಿ ಹುಡುಗ, ಇಲ್ಲೇ ಲೋಕಲ್ ಇರುವಂಥ ಒಬ್ಬ ಹುಡುಗ, ಒಬ್ಬ ಪುಟ್ಟ ಹುಡುಗ. ಇಲ್ಲಿ ಒಂದು ಸಿನಿಮಾ ಮಾಡಬೇಕಂತ ಒಂದು ಕನಸು ಕಂಡಿದ್ದೆ. ಆ ಕನಸು ನನಸಾಗ್ಬೇಕಂದ್ರೆ ನನಗೊಂದು ಹದಿನೈದು ವರ್ಷ ಟೈಮ್ ಹಿಡೀತು. ಬಟ್ ಆದರೂ ಅದನ್ನೆಲ್ಲನೂ ಇದನ್ನು ಮಾಡಿಕೊಂಡು ನಮ್ಮ ಭಾಗದೊಳಗೆ ಒಂದು ಸಿನಿಮಾ ಮಾಡಬೇಕು ಅಥವಾ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಥವಾ ಸಿನಿಮಾ ನಟ ಆಗ್ಬೇಕಂದ್ರೆ ಬಹಳ ಕಷ್ಟ ಐತಿ. ಸೊ ಅದನ್ನೆಲ್ಲ ಬದಿಗಿಟ್ಟು ಇವತ್ತು ಒಂದು ಒಂದು ಒಳ್ಳೆ ಕುಟುಂಬ ಕೌಟುಂಬಿಕ ಒಂದು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಸೊ ಅದಕ್ಕೆ ಎಲ್ರದ್ದು ಸಪೋರ್ಟಿಗೆ ನನಗೆ ಭಾಳ ಬೇಕಾಗೈತಿ. ಯಾಕಂತಂದ್ರೆ ನೀವೆಲ್ಲರೂ ನನ್ನ ಬೆಳೆಸಿ ಹರ್ಸಿದ್ರನ ನನಗೆ ಮುಂದೆ ಒಂದು ನೆಲೆ ಸಿಗೋದು. ಅದಕ್ಕೆ ದಯವಿಟ್ಟು ನಾನು ಎಲ್ರಿಗೂ ಕೇಳ್ಕೊಳ್ಳೋದೇನಂದ್ರೆ, ನನ್ನ ಸಿನಿಮಾ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗತೈತಿ. ಅದೇ ರೀತಿ ಬೆಳಗಾವಿಯೊಳಗೆ ಪ್ರಕಾಶ್ ಶೆಟ್ರು ಪಿ we are ಐನಾಕ್ಸು ಕಡೆ ರಿಲೀಸ್ ಆಗತೈತಿ. ಬಿಗ್ ಸಿನಿಮಾ ಎಲ್ಲ ಕಡೆ ರಿಲೀಸ್ ಆಗತೈತಿ ನನ್ನ ಸಿನಿಮಾ. ಸೊ ಒಂದು ಏನು ಹೇಳ್ಕೋಬೇಕು ಅಂತ ಅಂದ್ಕೊಂಡಿವಿ ಅಂದ್ರೆ, ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡೀವಿ. ಇದ್ರ ಒಳಗೆ ನಾನಾಗಿರ್ಬೋದು ಅಥವಾ ಸುವರ್ತ ಅವ್ರಾಗಿರ್ಬೋದು ಅಥವಾ ನಮ್ಮ ಡೈರೆಕ್ಷನ್ ಟೀಮು ಎಲ್ಲರೂ ನಾವು ಬಹಳ ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡ್ಕೊಂಡು. ಯಾಕಂತಂದ್ರೆ ಮಳೆ ಇಲ್ಲಿ ಬೆಳಗಾವಿ ಒಳಗೆ ಮಳೆ ಅಂದ್ರೆ ಗೊತ್ತೈತೆ, ಕಂಟಿನ್ಯೂ ಸಿನಿಮಾ ಒಳಗೆ ನೀವು ನೋಡ್ಬೇಕಂದ್ರೆ ಅರವತ್ತು ಪರ್ಸೆಂಟ್ ಮಳೆ ಒಳಗನ ಐತೆ. ಮಲೆನಾಡು ಪ್ರದೇಶದ ಥರ ಈ ಸಿನಿಮಾ ಶೂಟ್ ಆಗೈತಿ. ಆಮೇಲೆ ಅಪ್ಪನ ಕ್ಯಾರೆಕ್ಟ್ರು ಬಂದು ಆನಂದ್ ನೀನಾಸಂ ಅವರು ಕೂಡ ಬಹಳ ಚಲೋ ಆ್ಯಕ್ಟ್ ಮಾಡಿದ್ದಾರೆ. ಯಾಕಂತಂದರೆ ಅಪ್ಪ ಮಗಂದ ಒಂದು ಬಾಂಧವ್ಯ ಇರೋದು ಏನೈತಿ ಈ ಸಿನಿಮಾ ಒಳಗೆ, ಈ ಸಿನಿಮಾನ ಯಾಕೆ ನೋಡಬೇಕು, ಜೊತೆಯಾಗಿ ಹಿತವಾಗಿ ಯಾಕೆ ನೋಡಬೇಕು ಅಂದ್ರೆ ಅದಕ್ಕೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ತಂದೆ ಮಗನ ಬಾಂಧವ್ಯ, ಆಮೇಲೆ ಒಂದು ಪ್ರೀತಿ, ಇದ್ರೊಳಗೆ ಮೂರೂ ನೋಡಕ್ಕೆ ಸಿಗ್ತಾವ. ನಮ್ಮ ಭಾಗದೊಳಗೆ ಅಂದ್ಕೂಡ್ಲೆ ಎಲ್ಲರಿಗೂ ಅನ್ಕೊಂಡ್ಬಿಟ್ಟಿರ್ತಾರೆ ಕ್ವಾಲಿಟಿ ಏನೋ ಇರ್ಬೋದೇನೋ ಅಥವಾ ಹೆಂಗೋ ಕಾಂಟೆಂಟ್ ಇರ್ಬೋದೇನೋ, ಏನೇನೋ ಅನ್ಕೊಂಡ್ಬಿಡ್ತಾರೆ. ಬಟ್ ನನ್ನ ಸಿನಿಮಾ ಹೇಳ್ತೇನೆ, ನಾನು ಕೈ ಮುಗಿದು ಎಲ್ರಿಗೂ ಹೇಳ್ತೀನಿ, ನನ್ನ ಸಿನಿಮಾ ಭಾಳ ಚಲೋ ಐತಿ. ಯಾರೋ ಒಂದು ಬೇರೆ ಪ್ರದೇಶದವ್ರು ಬಂದಾಗ ಅಥವಾ ಬೇರೆ ಅನ್ಯ ಭಾಷಿಗರು ಬಂದಾಗ ಎಷ್ಟು ಸಪೋರ್ಟ್ ನಮ್ಮ ಕಡೆ ಸಿಗ್ತೈತೋ ಅದೇ ರೀತಿ ಈ ಕನ್ನಡ ಸಿನಿಮಾಗೆ ಸಿಗಲಿ ಅಂತ ನಾ ಬೇಡ್ಕೊಳ್ಳೋದು.
ಈ ಸಿನಿಮಾ ಮಾಡಲು ನಮ್ಮ ಸಿನಿಮಾ ಸಾಕಷ್ಟು ಶ್ರಮಪಟ್ಟು ಕೆಲಸ ಮಾಡಿದ್ದೇವೆ. ಬಹುತೇಕ ಬೆಳಗಾವಿಯ ಸುತ್ತಮುತ್ತಲಿನಲ್ಲಿ ಸಿನಿಮಾ ಚಿತ್ರೀಕರಣ ಮಾಡಲಾಗಿದೆ. ಈಗಾಗಲೇ ಜೊತೆಯಾಗಿ ಹಿತವಾಗಿ ಸಿನಿಮಾ ಟ್ರೇಲರ್ ಯಶಸ್ವಿಯಾಗಿದೆ. ಚಿತ್ರದ ಎಲ್ಲ ಹಾಡುಗಳು ಸೂಪರ್ ಹಿಟ್ ಆಗಿವೆ. ಎಲ್ಲರೂ ಚಿತ್ರ ಮಂದಿರಕ್ಕೆ ಬಂದು ಚಿತ್ರ ವೀಕ್ಷಣೆ ಮಾಡಬೇಕು ಎಂದು ಮನವಿ ಮಾಡಿದ್ರು. ಪ್ರತೀಕ್, ವಿನೋದ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.